ಮನುಷ್ಯ ಸಾಯೋವರೆಗೂ ಭಯದಲ್ಲೇ ಕಾಲು ಕಳ್ಕೊತಾನ, ಕಾಲು ಕಳಿತಾನ. ಭಯ ಭಯ ಭಯ, ಭೂತ ಕಾಲದ ಭಯ, ವರ್ತಮಾನ ಕಾಲದ ಭಯ, ಭವಿಷ್ಯತ್ ಕಾಲದ ಭಯ. ಈ ಮೂರೂ ಕಾಲದೊಳಗೆ ಆ ಭಯದೊಳಗೆ ತನ್ನ ಜೀವನವನ್ನು ಮುಗಿಸ್ಕೊಳ್ತಾನ. ಎಲ್ಲರಿಗೂ ಬಂತಿದು. ಭಯವಿಲ್ಲದ ವ್ಯಕ್ತಿ ಯಾರೂ ಇಲ್ಲ. ಅದೇನು ಅಂತಾರಲ್ಲ, ಏನೋ ಒಂದು ಗಾದೆ ಮಾತು ಬರ್ತದೆ, ನೆನಪಿ ಈ ಸದ್ಯ ನೆನಪಿ ಬರ್ತಾ ಇಲ್ಲ, ಹೋಗಲಿ. ಆದರೆ ಭಯದ ಜೀವನ ಏನದಲ್ಲ, ಕಟ್ಟಿಕೊಂಡು ಒಂದು ಕಾಲು ಕಟ್ಟಿ ಓಡುವಂತ ಆಗ್ತದೆ. ಅಂದರೆ ಭಯದೊಳಗೆ ಇದ್ದ ಜೀವನವನ್ನು ಸರಿಯಾಗಿ ಎಂಜಾಯ್ ಮಾಡೋದಿಲ್ಲ, ಅದನ್ನು ಅನುಭವಿಸೋದಿಲ್ಲ ಅದನ್ನು ಅಷ್ಟೇ. ಹಾಗಾದರೆ ಈ ಭಯದಿಂದ ಮುಕ್ತರಾಗಲಿಕ್ಕೆ ಹಲವಾರು ಹಾದಿಗಳಿದಾವೆ. ಈ ಪ್ರಶ್ನೆಯನ್ನು ಎಷ್ಟೋ ಜನ ಕೇಳಿದ್ದಾರೆ. ಗುರುಜಿ, ನನ್ನ ಮಕ್ಕಳು ಶಾಲೆಗೆ ಹೋಗಿಬಿಟ್ರೆ, ನನ್ನ ಗಂಡ ಹೊರಗೆ ಹೋದ್ರಪ್ಪ ಅಂದ್ರೆ ಎಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೋ, ಏನಾಗುತ್ತೋ, ಏನರ ಫೋನ್ ಬರೋ ನನ್ನ ಧಂಗತಿದಿ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದ ಆಗೈತಿ, ಅದನ್ನು ಸುದ್ದಿ ಹೇಳಕ್ಕೆ ಬಂದದಿ ಫೋನು ಅಂತಿಕೊಂಡು ಅನಿಸಿಬಿಡ್ತದೆ. ಅನ್ನೋನ್ ಕಾಲ್ ಬಂದರೂ ಸಹಿತ ಯಾರೋ ನನ್ನ ಗಂಡಗೆ ಏನೋ ಆಗೈತಿ ಅಂತ ತಿಕ್ಕೊಂಡು ಹೇಳಕ್ಕೆ ಫೋನ್ ಮಾಡ್ಯಾರ ಅಂತ ಅನಿಸ್ತದ. ನನ್ನ ಮಕ್ಕಳು ಒಂದು ಕ್ಷಣ ಲೇಟ್ ಆದ್ರಪ್ಪ ಅಂದ್ರೆ ಎದೆ ಡವಾಡವ ಅಂತತಿ. ಅದಕ್ಕೆ ಅವ್ರ ರಕ್ಷಣಾ ಮಾಡಿಕೊಳ್ಳಿಕ್ಕೆ, ಅವ್ರ ರಕ್ಷಣೆಗಾಗಿ ಏನಾದರೂ ಮಂತ್ರ ಐತೇನ್ರಿ ಅಂತ ಕೇಳಿದಾರೆ. ಅವರ ಆಸೆಗೆ ಪ್ರತಿಕ್ರಿಯಿಸಲಿಕ್ಕೋಸ್ಕರ ಒಂದು ಮಂತ್ರವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳ್ತೀನಲ್ಲ, ಎಲ್ಲವೂ ನಂಬಿಕೆ ಆಧಾರಿತ. ನಿಮಗೆ ಇದರಲ್ಲಿ ನಂಬಿಕೆ ಇದ್ದರೆ ನೀವು ನಂಬಿ ಈ ಮಂತ್ರವನ್ನು ಜಪಿಸಿ, ಇಷ್ಟೇ. ಇಲ್ಲದಿದ್ದರೆ ಬೇಡ. ನಂಬದೇ ಹೋದವರಿಗೆ ಇವು ಬರೀ ಶಬ್ದಗಳು, ನಂಬಿದವರಿಗೆ ಪರಮಾದ್ಭುತ ಮಂತ್ರ ಆಗ್ತದೆ. ಹೇಗೆ ತಿರುಪತಿ ಬಾಲಾಜಿ ಏನದಲ್ಲ, ಕೋಟಿಗಟ್ಟಲೆ ಮಂದಿಗೆ ಆತ ಆರಾಧ್ಯ ದೈವ. ಆದರೆ ನಂಬದಿದ್ದವರಿಗೆ ಒಂದು ಸುಮ್ಮನೆ ಶಿಲೆ, ಕಲ್ಲು. ಕಾರಣ ಏನು ಮಾಡ್ತೀರಿ, ನಿಮಗೆ ಬಿಟ್ಟುಕೊಟ್ಟದ. ನಂಬಿದ್ರೆ ದೇವರು, ನಂಬದಿದ್ರೆ ಕಲ್ಲು. ಅದಕ್ಕೆ ಈ ಮಂತ್ರ ಕೊಡ್ತೀನಿ. ಮಂತ್ರ ನೀವು ಹೇಳ್ತೀರಿ, ಮಂತ್ರ ಡಿಸ್ಕ್ರಿಪ್ಷನ್ ಇದು ಏನು ಸ್ಕ್ರೀನ್ ಮೇಲೆ ಹಾಕಬೇಕಾಗಿತ್ತು, ಅವೆಲ್ಲ ನನಗೆ ಗೊತ್ತಿಲ್ಲ. ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ಅವನ್ನೆಲ್ಲ ಎಡಿಟ್ ಮಾಡೋದು ಗಿಡಿಟ್ ಮಾಡೋದು ನಾನು ತಲೆ ಕೆಡಿಸ್ಕೊಂಡು ಹೋಗೋದಿಲ್ಲ, ನನಗೆ ಗೊತ್ತೂ ಇಲ್ಲ. ಆದರೆ ಒಂದು ನಿಮ್ಮ ಅನುಕೂಲಕ್ಕಾಗಿ, ನಿಮ್ಮ ಪ್ರಶ್ನೆ ಹಾಗೆ ಬರಬಾರ್ದು ಅಂತ ತಿಳ್ಕೊಂಡು ಮತ್ತೆ ಹೇಳ್ತೀನಲ್ಲ, ಅದನ್ನೇ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ನೋಡ್ರಿ. ಮಂತ್ರ ಹಿಂಗದು ಏನು? ನಮೋ ನಮೋ ಕಾಳಿಕಾ ಮಾಯಿ. ಯಾಕಂದರೆ ನಮ್ಮಲ್ಲಿ ಪುರುಷ ದೇವತೆಗಳದಾರ, ಸ್ತ್ರೀ ದೇವತೆಗಳದಾರ. ಪುರುಷ ದೇವತೆಗಳಿಗಿಂತ ಹೆಚ್ಚಿಗೆ ಸ್ತ್ರೀ ದೇವತೆಗಳು ಹೆಚ್ಚು ಪವರ್ಫುಲ್ ಅದಾರ ಆ್ಯಕ್ಚುಲಿ. ಅಲ್ಲಿ ಕೂಡ ಹೇಳ್ತಿರಲ್ಲ ನಿಮಗೆ, ಭಾಳ ಪ್ರಶ್ನೆ ಹಾಕಬೇಡ್ರಿ. ಕಾಳಿಕಾದೇವಿ, ಬಗಳಾಮುಖಿ ಇವೆಲ್ಲ ಏನು ಸುಡುಗಾಡು ಅಂತಿಕೊಂಡು ಅಂತೀರಿ ಕರೆ. ಆದ್ರೆ ಹೇಳ್ತೀರಲ್ಲ, ಅದ್ರಾಗ ಇರೋ ಆ ಕಾಳಿಕಾ ಮಾತೆ ನೆನೆಸ್ಕೊಂಡ್ರೆ ಶಕ್ತಿ ಅದ ರೀ. ನಾನು ಅದನ್ನು ಕಂಡುಕೊಂಡಿದ್ದೀನಿ, ಹೌದಾ? ಅದಕ್ಕೆ ಓಂ ಅಥವಾ ಓಂ ಅಲ್ಲ, ನಮೋ ನಮೋ ಕಾಳಿಕಾಮಾಯಿ ತೇರಿ ಸ್ವಸ್ತಿ ತೂನೆ ಬಸಾಯಿ, ತೇರಿ ಸ್ವಸ್ತಿ ತೂನೆ ಬನಾಯಿ. ನಮೋ ನಮೋ ಕಾಳಿಕಾ ಮಾಯಿ ತೇರಿ ಸ್ವಸ್ತಿ ತೂನೆ ಬನಾಯಿ. ಹಮ್ ಬಾಲಕ ತೇರಿ ಅನುರಾಗಿ, ಹಮ್ ಬಾಲಕ ತೇರಿ ಅನುರಾಗಿ, ಕೃಪಾ ಕರೋ ಶಿವ ಕಿ ದುಆಯಿ, ಕೃಪಾ ಕರೋ ಶಿವ ಕಿ ದುಆಯಿ. ಮತ್ತೊಮ್ಮೆ ಹೇಳ್ತೀನಿ, ನಮೋ ನಮೋ ಕಾಳಿಕಾ ಮಾಯಿ. ಬರ್ಕೋರಿ ಬೇಕಾರೆ, ಅದನ್ನು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಹಾಕಿರ್ತೀವಿ. ನಮೋ ನಮೋ ಕಾಳಿಕಾ ಮಾಯಿ ತೇರಿ ಸ್ವಸ್ತಿ ತೂನೆ ಬನಾಯಿ, ಹಮ್ ಬಾಲಕ ತೇರೆ ಅನುರಾಗಿ, ಕೃಪಾ ಕರೋ ಶಿವ ಕಿ ದುಆಯಿ. ಈ ಮಂತ್ರವನ್ನು ಕೇವಲ 5 ಸಲ, 5 ಸಲ ಹೇಳಿ ಇದನ್ನು ಅನೇಕ ಪ್ರಕಾರ ಮಾಡ್ಕೋಬೋದು. ಒಂದಿಷ್ಟು ನೀರೊಳಗೆ, ಈ ಒಂದಿಷ್ಟು ಒಂದು ಗ್ಲಾಸ್ ನೀರು ಹಿಡ್ಕೊಂಡು ಈ ಮಂತ್ರ ಅಂದು ಹೋಗುವವರಿಗೆ ಮಕ್ಕಳಿಗೆ ಕುಡಿಸ್ರಿ, ಗಂಡಕ್ಕೆ ಕುಡಿಸ್ರಿ, ಅದು ವರ್ಕೌಟ್ ಆಗುತ್ತೆ. ಇಲ್ಲಪ್ಪ ಅಂತಂದ್ರೆ ಒಂದು ದೈವಿಕ ಚೂರ್ಣ ಅಂತ ಬಂತಲ್ಲ, ದೈವಿಕ ಚೂರ್ಣ ಈಗ ನೋಡಿ ಬರುತ್ತೆ ನೋಡ್ರಿ. ಮೊನ್ನೆರೆ ಹೇಳಿ ನಾನು ದೈವಿಕ ಚೂರ್ಣ ಇಟ್ಕೋರಿ ಅಂತಿಕೊಂಡು ಒಂದು ದೈವಿಕ ಚೂರ್ಣವಾದ ಒಂದು ತುಂಡನ್ನು, ಒಂದು ತುಂಡನ್ನಲ್ಲ, ಚೂರ್ಣವನ್ನು ಒಂದು ಸಣ್ಣ ಪಟ್ಟಣದಲ್ಲಿ ಅಥವಾ ಕಾಗದದಲ್ಲಿ ಕಟ್ಟಿ ಈ ಮಂತ್ರದಿಂದ ಇದನ್ನು ಮಾಡಿ ಇಟ್ಟುಬಿಡ್ರಿ. ಅವರು ಎಷ್ಟು ರಕ್ಷಣೆ ಮಾಡ್ತದೆ ಗೊತ್ತದ? ಬರೀ 5 ಸಲ ಈ ಮಂತ್ರ ಹೇಳಿ ಮಕ್ಕಳ ಬ್ಯಾಗ್ನಾಗ, ಗಂಡನ ಬ್ಯಾಗ್ನೊಳಗೆ ಇಟ್ಟು ಬಿಡ್ರಿ ದೈವಿಕ ಚೂರ್ಣವನ್ನು. ತುಂಬ ವರ್ಕೌಟ್ ಆಗುತ್ತೆ, ರಕ್ಷಣೆ ಮಾಡ್ತದೆ. ಆಯ್ತಲ್ಲ? ಸೊ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ. ಯಾರು ಯಾರು ತಾಯಂದಿರು, ಸೋದರಿಯರು, ಈ ಹೆಚ್ಚಾಗಿ ಗಂಡ್ಮಕ್ಳು ಕೇಳಿಲ್ಲ, ಹೆಣ್ಮಕ್ಳು ಕೇಳಿದಾರ, ಅವ್ರಿಗೆ ಉತ್ತರ ರೂಪವಾಗಿ ನಾ ಈ ಮಂತ್ರವನ್ನು ಕೊಡ್ತೀನಿ. ಯಾರ್ಯಾರಿಗೆ ಇದು ಬೇಕು ಅದನ್ನು ಬಳಸ್ಕೋಬಹುದಾಗಿದೆ. ಇದು ರಕ್ಷಣಾ ಮಂತ್ರ. ಶ್ರೀ ಗುರುದೇವ್.